ಈಗ ಲಕ್ಷ್ಮಮ್ಮ ಅಂತಿದಾರಲ್ಲ, ಏನಾಗ್ಬೇಕು ನಿಮ್ಗೆ?
ತಂಗಿ ತಂಗಿ
ತಂಗಿ. ಯಾಕೆ ನಾಲ್ಕು ವರ್ಷದಿಂದ ಅಜ್ಜಿನ ನೋಡಕ್ ಬಂದಿಲ್ಲ ನೀವು?
ನೋಡೋಕ್ಕೆ ಅಂದರೆ ಮಕ್ಕಳು
ಯಾಕೆ ಅವ್ರ ಮಕ್ಳು ಯಾಕೆ ಬರ್ತಿಲ್ಲ ಎಮ್ಮನ್ ಕರ್ಕೊಂಡು ಹೋಗಕ್ಕೆ?
ಅವನು.
ಹೌದು ಹೌದು ಹೌದು.
ಇದು ಸ್ಟೇಷನ್ ಅಲ್ಲಿ ಬರ್ಸ್ಬೇಕಾದ್ರೆ ನಾನು ನಿಮ್ಮನ್ನ ಕೇಳ್ದೆ ಅಲ್ವಾ, ಯಾರಾದ್ರೂ ಇದ್ದಾರಾ, ಫ್ಯಾಮಿಲಿ ಇದ್ದಾರಾ ಅಂತ?
ಈ ಕೇಳಿದ್ರ ಇಲ್ಲ, ಯಾರೂ ಇಲ್ಲ ಅಂದೆ.
ಹ್ಮ್, ಏನೇನ್ರಿ ನೀವು ಅದಕ್ಕೆ ಯಾಕೆ ಸುಳ್ಳು ಹೇಳಿದ್ರಿ? ನಿಮ್ಗೆಲ್ಲ ಸಂಬಂಧಿಕರು ಇದ್ದಾರೆ, ಯಾಕೆ ಆಶ್ರಮಕ್ಕೆ ಬಂದ್ರಿ?
ನಾಲ್ಕು ವರ್ಷ. ಈ.
ಸೊ ಲಕ್ಷ್ಮಮ್ಮ ಅವ್ರು ಎಷ್ಟು ವರ್ಷದಿಂದ ಇರ್ಲಿಲ್ಲ, ಮನೆಯಿಂದ ಯಾಕೆ ಆಚೆ ಬಂದಿದ್ರು, ಯಾಕೆ ನಮ್ಮ ಹತ್ರ ಅವ್ರು ಸುಳ್ಳು ಹೇಳಿದ್ರು ಯಾರು ಇಲ್ಲ ಅಂತ?
ಕೇಳಿ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾಳೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಜನಸ್ನೇಹಿ ಮಂಜುಳಾ ಯೋಗೇಶ್ ಮಾತಾಡ್ತಿದ್ದೀನಿ. ಇವತ್ತು ನಿಜವಾಗ್ಲೂ ಖುಷಿ ಆಗ್ತಿದೆ. ಭಗವಂತನಿಗೆ ಮೊದಲು ಧನ್ಯವಾದಗಳನ್ನ ತಿಳಿಸ್ತೀನಿ. ಏನಪ್ಪಾ ವಿಚಾರ ಅಂತ ಅಂದ್ರೆ, ಸೊ ಇವರ ಹೆಸರು ಬಂದು ಲಕ್ಷ್ಮಮ್ಮ ಅಂತ. ಇವರು ನಮ್ಮ ಆಶ್ರಮಕ್ಕೆ ಬಂದು ಸತತ ಮೂರುವರೆಯಿಂದ ನಾಲ್ಕು ವರ್ಷ ಆಗಿದೆ. ಸೊ ಇಷ್ಟುವರೆಗೂ ಅವರ ಫ್ಯಾಮಿಲಿ ಯಾರೂ ಬಂದಿಲ್ಲ. ಆ ಅಜ್ಜಿನ ಕೇಳಿದಾಗ ನಾವು ನೆಲಮಂಗ್ಲ ಸ್ಟೇಷನ್ ಇಂದ ನಮ್ಗೆ ಕಳಿಸ್ಕೊಟ್ಟಿದ್ದು ಲಕ್ಷ್ಮಮ್ಮ ಅಂತ. ಅವ್ರ ಫ್ಯಾಮಿಲಿ ಯಾರಾದ್ರೂ ಇದಾರಾ ಅಂತ ಅಜ್ಜಿನ ಕೇಳಿದಾಗ ಯಾರೂ ಇಲ್ಲ ಫ್ಯಾಮಿಲಿ, ನನಗೆ ನೋಡ್ಕೊಳ್ಳೋರಿಲ್ಲ, ನಾನು ಬೀದಿ ಬದಿಲಿದ್ದೀನಿ, ಭಿಕ್ಷಾಟನೆ ಮಾಡ್ತಿದ್ನಿ ಅಂತ ಅಜ್ಜಿ ಹೇಳ್ತಿದ್ರು. ಸೊ ಅದೇ ಕಾರಣಕ್ಕೆ ನೆಲಮಂಗಲ ಸ್ಟೇಷನ್ ಇದೇ ನಾಲ್ಕು ವರ್ಷದ ಹಿಂದೆ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಲಕ್ಷ್ಮಮ್ಮ ಅನ್ನೋ ಅಜ್ಜಿನ ಕರ್ಕೊಂಡ್ ಬಂದಿದ್ರು. ಸೊ ಇಷ್ಟುವರೆಗೂ ಯಾರು ಅವ್ರನ್ನ ನೋಡಕ್ಕೂ ಬಂದಿಲ್ಲ. ನಾವು ತುಂಬಾ ವಿಡಿಯೋಗಳನ್ನ, ಅಜ್ಜಿ ವಿಡಿಯೋಗಳನ್ನ ಮಾತಾಡಿ ಹೇಳಿದೀವಿ, ಇವರ ಫ್ಯಾಮಿಲಿ ಯಾರಾದ್ರೂ ಇದ್ರೆ ಬಂದು ಕರ್ಕೊಂಡೋಗಿ ಅಂತ. ಸೊ ಈ ನಾಲ್ಕು ವರ್ಷ, ಸತತ ನಾಲ್ಕು ವರ್ಷನೂ ಯಾರೂ ಬಂದು ಅಜ್ಜಿನ ನೋಡ್ಕೊಂಡು ಹೋಗೋಕ್ಕೂ ಬಂದಿಲ್ಲ. ನೋಡಿ, ದೇವರ ಕೃಪೆನೋ ದೇವರ ಆಶೀರ್ವಾದನೋ ಗೊತ್ತಿಲ್ಲ, ನಾಲ್ಕು ವರ್ಷ ಆದ್ಮೇಲೆ ಆ ಅಜ್ಜಿ ಅವ್ರ ಮನೆಗೆ ಹೋಯ್ತಿದ್ದಾರೆ, ಅವರ ತಂಗಿ ಬಂದ್ ಕರ್ಕೊಂಡು ಹೋಗ್ತಿದ್ದಾರೆ. ನಿಜವಾಗ್ಲೂ ಭಗವಂತಗೊಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಆ ಕೊನೆ ಕ್ಷಣ, ಕೊನೆ ದಿನ ಅಂತ ಇರುತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸಾಯೋ ಸ್ಥಿತಿಲಿರ್ಬೋದು ಅಥವಾ ಚೆನ್ನಾಗಿರೋ ಸ್ಥಿತಿಲಿರ್ಬೋದು, ಅವರ ಮನೆಗೆ ಹೋದಾಗ ಅವರ ಖುಷಿನೇ ಬೇರೆ ಇರುತ್ತೆ. ಸೊ ಇವತ್ತು ಲಕ್ಷ್ಮಮ್ಮ ಅವರ ತಂಗಿ ಬಂದಿದ್ದಾರೆ ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ, ಅವ್ರನ್ನ ಕರ್ಕೊಂಡು ಹೋಗ್ತೀವಿ ಅಂತ. ಸೊ ಲಕ್ಷ್ಮಮ್ಮ ಅವ್ರು ಎಷ್ಟು ವರ್ಷದಿಂದ ಇರ್ಲಿಲ್ಲ, ಮನೆಯಿಂದ ಯಾಕೆ ಆಚೆ ಬಂದಿದ್ರು, ಯಾಕೆ ನಮ್ಮ ಹತ್ರ ಅವ್ರು ಸುಳ್ಳು ಹೇಳಿದ್ರು ಯಾರು ಇಲ್ಲ ಅಂತ, ಅವರ ತಂಗಿನ ಕೇಳೋಣ. ಸೊ ಬನ್ನಿ ಅಮ್ಮ, ಬನ್ನಿ. ಸೊ ಇವ್ರು ಅವರ ತಂಗಿ, ಲಕ್ಷ್ಮಮ್ಮ ಅವರ ತಂಗಿ ಗಂಗಮ್ಮ ಅಂತ. ಅಮ್ಮ ನಮಸ್ತೆ, ನಿಮ್ದು ಯಾವ ಊರು?
ನಮಸ್ತೆ ಅಮ್ಮ. ನಮ್ಮದು ಮುದ್ದೈನಪಾಳ್ಯ.
ಮುದೈನ್ಪಳ್ಯ.
ಹ್ಞೂ
ಎಲ್ಲಿಂದ ಬಂದಿರೋದು? ಮುದೈನ್ಪಳ್ಯದಿಂದಾನೆ.
ಹ್ಞೂ ಮುದ್ದೈನಪಾಳ್ಯ ಮೆಕ್ಕೆನಹಳ್ಳಿಯಿಂದ ಬಂದಿದ್ದು.
ಅಮ್ಮ ಈಗ ಹ್ಮ್ ಈಗ ಲಕ್ಷ್ಮಮ್ಮ ಅಂತಿದಾರಲ್ಲ, ಏನಾಗ್ಬೇಕು ನಿಮ್ಗೆ?
ಹ್ಞೂ ತಂಗಿ ತಂಗಿ
ತಂಗಿ. ಯಾಕೆ ನಾಲ್ಕು ವರ್ಷದಿಂದ ಅಜ್ಜಿನ ನೋಡಕ್ ಬಂದಿಲ್ಲ ನೀವು?
ನೋಡೋಕ್ಕೆ ಅಂದರೆ ನಮಗೆ ಗೊತ್ತಿರಲಿಲ್ಲ. ನಾನು ಹೇಳಿದ್ರು ನನಗೆ ಯಾಕೆ ಅಂತ ಸುಮ್ಮನಾಗ್ಬಿಟ್ಟೆ.
ಹ್ಮ್ ಹ್ಮ್
ಆಮೇಲೆ ಮಗಳ ಮನೆಗೆ ಬಂದರು. ಮಗಳ ಮನೆಯಿಂದ ಇಲ್ಲಿ ನೆಲಮಂಗಲ ಬಂದು ಏನೋ ತಿರ್ಪೆ ಪರ್ಪೆ ಎತ್ಕೊಂಡು ಇದ್ರಂತೆ.
ಹ್ಮ್ ಹ್ಮ್
ಇಲ್ಲಿಗೆ ಬಂದಿದ್ದು ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರೋ ನನಗೆ ಹೇಳಿದ್ರು ಹಿಂಗೆ ಹಿಂಗೆ ಹೋಗ ಅವಳೆ ಅಂತ. ಹೋಗಿರ್ಲಿ ಬಿಡತ್ತ, ನಮ್ಗೆ ಇನ್ನೇನಾಗಬೇಕಾಗಳೆ ಅಂತ ನಾನು ಸುಮ್ಮನಾದೆ.
ಹ್ಮ್ ಓಕೆ.
ಆಮೇಲೆ ನನಗೆ ಯಾಕೋ ಒಂಥರ ಮನಸ್ಸು ಬೇಜಾರಾಯಿತು.
ಹ್ಮ್
ಆಮೇಲೆ ಹತ್ಕೊಂಡ್ಲು, ನನಗೆ ಇದ್ದು ಯಾರೂ ಇಲ್ದಂಗಾಯಿತು, ನಾನು ಈ ಥರ ಇದ್ದೀನಿ, ನನಗೆ ಇವತ್ತು ಯಾರೂ ಇಲ್ಲ ನನಗೆ ಅಂತ ಹತ್ಲು.
ಹ್ಮ್ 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 ಹ್ಮ್.
ಅದಕ್ಕೆ ಆಯಮ್ಮ ಅದಕ್ಕೆ ನನಗೆ ಕಳ್ಳು ಚುರುಕಂತು.
ಅಯ್ಯಮ್ಮ. ಹ್ಮ್ ಹ್ಮ್
ಹೋಗ್ಲಿ ಬಿಡು, ಎಲ್ಲೋ ಎಷ್ಟೋ ಜನ ಊಟ ಮಾಡೋರೆ, ಒಂದು ಊಟ ತಿ ನಾನು ಅವ್ರು ಸಾಕ್ತಾ ಇದ್ರು ನಾನೇ ನೋಡ್ಕೊಳಣ ಅಂತ ಬಂದಿದ್ದೀನಿ.
ಈಗ ನಿಮ್ಮ ಅಕ್ಕನ ಕರ್ಕೊಂಡೋಗಿ ನೀವೇ ನೋಡ್ಕೊಂತೀರಾ?
ಹಾಂ, ನೋಡ್ಕೊತೀನಿ.
ಅಮ್ಮ ನೀವು ಏನ್ ಮಾಡ್ತೀರಾ? ನಿಮಗೆ ವಯಸ್ಸಾಗಿದೆ, ಅವ್ರನ್ನ ಕರ್ಕೊಂಡೋಗಿ?
ಬರೀ ಅಯ್ಯೋ ನಾವು ಅವರೇ ಎಲ್ಲ ಅಲ್ಲೇ ಅವರೇ ಎಲ್ಲ ಮಕ್ಕಳು.
ಹ್ಮ್ ಹ್ಮ್ ಯಾಕೆ ಅವ್ರ ಮಕ್ಳು ಯಾಕೆ ಬರ್ತಿಲ್ಲ ಅಮ್ಮನ್ ಕರ್ಕೊಂಡ್ ಹೋಗಕ್ಕೆ?
ಹ್ಞೂ, ಅವನಿಗೆ ಅದೇ ಹಿಂಗೆ ಹೋದ್ಲಲ್ಲ, ಅವನು ಪಾಪ, ಅವನಿಗೂ ನನ್ನ ತಮ್ಮ ನನ್ನ ತಂಗಿ ತಮ್ಮನ ಮಗಳನ್ನೇ ಮದುವೆ ಮಾಡ್ಕೊಂಡವ್ರೆ.
ಹ್ಮ್ ಹ್ಮ್
ಅವನು ಪಾಪ ಇಟ್ಟಾಡ್ಬಿಟ್ಟವ್ರೆ.
ಹ್ಮ್
ಅವನು ಪಾಪ ಬೇರೆ ಮನೆಗೆ ಅವನೇ, ಅಲ್ಲಿ ಬೆಂಗಳೂರಲ್ಲಿ ಮಗ ಬೇರೆ ಎಲ್ಲ, ಅದಕ್ಕೂ ಅದಕ್ಕೂ ಮನೆ ಇಲ್ಲ.
ಹ್ಮ್ ಇವ್ರ ಮಗ. ಹ್ಮ್ ಹ್ಮ್ ಸರಿ.
ಅದಕ್ಕೆ ನಾನಿನ್ನೆಲ್ಲಿ ಕರ್ಕೊಂಡೋಗಿ ನಮ್ಮ ಅಮ್ಮನ ಸಾಕ್ಲಿ ಅಕ್ಕ ಕೇಳಿದೆ ನಾನು.
ಹ್ಮ್ ಹ್ಮ್
ಯಾಕೋ ಕರ್ಕೊಂಬಂದು ಹಿಂಗೆ ಮಾಡ್ತಾವಳು ಕಣೋ, ಫೋನ್ ಮಾಡ್ತಾವಳೆ ಕಣೋ ಅಂತಂದಿದ್ದಕ್ಕೆ, ಅಕ್ಕ ನನಗೆ ನನಗೇನು ಹೇಳ್ಬೇಡಕ್ಕ, ನಾನೇ ಬೇರೆ ಮನೆಗಿದ್ದೀನಿ, ಅವಳೆಲ್ಲೋ ನೆಮ್ಮದಿಯಾಗಿ ಅವಳೆ ಇದ್ಬಿಡ್ಲಿ ಬಿಡಕ್ಕ.
ಹ್ಮ್ ಹ್ಮ್ ಅಲ್ಲಮ್ಮ, ಈಗ ಬೇರೆ ಮನೇಲಿ ಇದ್ಬಿಟ್ಟಿದ್ದೀನಿ, ನಾನ್ ಬೇರೆ ಮನೇಲಿ ಇದ್ದೀನಿ, ಅದು ತಪ್ಪಲ್ವಾ ಅದು?
ಅದೇ ಹಾಂ, ಅದೇ ಅದೇ
ಈಗ ಎತ್ತ ತಾಯಿ ಅಲ್ವಾ, ಅವರು ತುಂಬಾ ವರ್ಷಗಳಿಂದ ಮಕ್ಕಳನ್ನ ಸಾಕಿರ್ತಾರೆ.
ಸಾಕಿರ್ತಾರೆ.
ಈಗ ಸತತ ಬರೀ ನಾಲ್ಕು ವರ್ಷದಲ್ಲೇ ನನ್ನ ತಾಯಿ ನಾನು ನೋಡ್ಕೊಳಕ್ಕಾಗಲ್ಲ ಅಂತ ತಪ್ಪಲ್ವಾ ಅದು?
ಹ್ಞೂ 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 ಹೌದು, ತಪ್ಪೇನೆ.
ಹಾ
ಅದು ಹೇಳಿ ಹೇಳ್ದೆ ನಾನು, ಹೇಳುವಷ್ಟೆಲ್ಲ ಹೇಳ್ದೆ ಅಕ್ಕ, ನನಗೆ ನನ್ನ ನನ್ನ ನಾನು ಅದ್ರ ಜವಾಬ್ದಾರಿ ಇಲ್ಲ ಅಕ್ಕ, ನಾನು ಹೋಗಿ ಹೆಂಗೆನ ಇಷ್ಟ ಮಗ ಇದ್ಕೊಂಡು ಅವ್ರು ಕೇಳ್ತಾರೆ, ಏನೋ ಒಂದು ತಾಯಿ ಸಾಕಕ್ಕೆ ಇಕ್ತೆ ಇಲ್ವಾ ನಿನಗೆ, ಹಾಂ ಒಂದು ತಾಯಿಗೆ ಊಟ ಹಾಕೋಕ್ಕಾಗಲ್ವಾ ಅಂತಾರೆ.
ಓಕೆ. ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಆವಾಗ ನಾನು ಏನಕ್ಕ ಹೇಳಲಿ ಅಂತ ಪಾಪ ಅವ್ನು ಅವನಿಗೂ ಹೆಂಡ್ತಿ ಎಲ್ಲ ಹಿಂಗೆ ಇದಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಈಗ ಅವ್ರ ಮಗನ್ ಕೇಳ್ದಾಗ ನೀವು ಅವ್ರು ಹೇಳಿದಿಷ್ಟೇ, ನನಗ್ ಮನೆ ಇಲ್ಲ, ನನಗಿರಕ್ ಜಾಗ ಇಲ್ಲ, ನನ್ನ ತಾಯಿನ ಕರ್ಕೊಂಬಂದು ಎಲ್ಲಿ ಇಟ್ಕೋಬೇಕು ಅಂತ.
ಅವರು ಪಾಪ ಬೇರೆ. ಹ್ಞೂ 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 ಜಾಗ ಹಾಂ ಇಟ್ಕೊಬೇಕು ನಾನು, ನಾನು ಎಲ್ಲಕ್ಕ ಇಟ್ಕೊಳ್ಳಿ ಅಂತ ಕಣ್ಣ ನೀರು ಹಾಕ್ಬಿಟ್ಟ.
ಹ್ಮ್ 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 ಹ್ಮ್
ಸುಮ್ಮನೆ ಇದ್ಬಿಡಕ್ಕ ನೀನು ಅಂತಂದ.
ಹ್ಮ್
ಏಯ್ ಹೋಗೋ, ನೀವು ಯಾರು ಸಾಕ್ತಾ ಇದ್ರು ನಾನು ಸಾಕ್ತೀನಿ ಅಂತ ನಾನು ಬಲ ಕೊಟ್ಟೆ.
ಹ್ಮ್ ಹ್ಮ್
ಅಲ್ಲೆಲ್ಲ ಐತೆ ನಮ್ಮದು ತಾವ ಜಮೀನೆಲ್ಲ ಐತೆ. ಹಾಂ ಹ್ಞೂ ಹ್ಞೂ
ಆ ಅಮ್ಮಂದು ಜಮೀನೆಲ್ಲ ಇದೆಯಾ? ಮತ್ತೆ ಅಮ್ಮ ಅಷ್ಟು ಜಮೀನ್ ಇಟ್ಕೊಂಡು ಯಾಕೆ ನೆಲಮಂಗ್ಲದಲ್ಲಿ ಭಿಕ್ಷೆ ಮಾಡುತ್ತೆ?
ಅಯ್ಯ ಹ್ಞೂ
ಹಾ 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 ಅಮ್ಮ ಏನಾದ್ರು ಡ್ರಿಂಕ್ಸ್ ಗಿಂಕ್ಸ್ ಹ್ಯಾಬಿಟ್ಸ್ ಇದೆಯಾ ಅಮ್ಮಂಗೆ?
ಅದೇನೋ ಬಿಡಿ, ಅವೆಲ್ಲ ಹೇಳ್ಕೊಂಬಾರ್ದು.
ಸೊ ಈಗ ನಾಲ್ಕು ವರ್ಷದ ಮೇಲೆ ಅವ್ರ ತಂಗಿ ಬಂದಿದ್ದಾರೆ ನೋಡಿ, ಮಕ್ಳೇ ಬೇಡ ಅಂತ ಹೇಳಿದ್ರಂತೆ.
ಹ್ಞೂ
ಸೊ ಅವರ ತಂಗಿ ಬಂದು ನಾನೇ ಕರ್ಕೊಂಡು ಹೋಗ್ತೀನಿ, ನಾನೇ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಆ, ಖುಷಿ ಆಗುತ್ತಮ್ಮ. ನೋಡಿ, ಇವರು ಹೋಟ್ಲು ಕೆಲಸ ಮಾಡೋದಂತೆ. ಈಗ ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳು, ದುಡ್ಡಿರೋರು ಅಥವಾ ಏನೋ ಒಂದು ಆಫೀಸ್ ಇರೋರು ಏನೋ ಮಾಡ್ಕೊಂಡ್ರೆ ಪರವಾಗಿಲ್ಲ, ಇವರೇ ಹೋಟ್ಲು ಕೆಲಸ ಮಾಡ್ಕೊಂಡು ಇವ್ರ ಜೊತೆ ಅವರು ನೋಡ್ಕೊಂತಿದ್ದಾರೆ ಅಂತ ನಿಜವಾಗ್ಲೂ ಧನ್ಯವಾದಗಳಮ್ಮ.
ನೋಡಪ್ಪ ನೋಡ್ಕೊಂತ ಹ್ಞೂ
ಹಾಗೆ ಈಗ ಲಕ್ಷ್ಮಮ್ಮನ್ ಇವಾಗ್ಲೇ ಯಾಕೆ ಕರ್ಕೊಂಡು ಹೋಗ್ತಿದ್ದೀರಾ?
ಹ್ಞೂ ಈಗಲೂ ಕರ್ಕೊಂಡೋಗೋಣ ಎಸಟೋ ನಮ್ಮೂರಲ್ಲೇ ಸಾ ಇದಾಗಿರಲಿ ಅವಳು, ಬೇರೆ ಊರಲ್ಲಿ ಇರೋದು ಇದು ಇದು ಇರೋದು ಬೇಡ ಅಂತ ನಾನು ಅಲ್ಲಿ ಕರ್ಕೊಂಡೋಗಿ ಬಿಡೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಇಶ್ ಹ್ಮ್ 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 ಈಗ ನಿಮ್ ಜೊತೆನೆ ಇಟ್ಕೊಂತೀರ ಅವ್ರನ್ನ?
ಹ್ಞೂ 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 ಇಟ್ಕೊತೀನಿ, ನಮ್ಮ ಜೊತೆಗೆ ಇಟ್ಕೊತೀನಿ.
ಹ್ಮ್ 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 ಸೊ ಇವರ ತಂಗಿ ಇಷ್ಟೆಲ್ಲ ಹೇಳ್ತಿದ್ದಾರೆ. ಈಗ ಲಕ್ಷ್ಮಮ್ಮ ಅನ್ನೋರ್ನ ಕರಿಯೋಣ. ನಮ್ಮ ಆಶ್ರಮಕ್ಕೆ ಎಷ್ಟು ವರ್ಷದ ಹಿಂದೆ ಬಂದಿದ್ರು, ಯಾಕೆ ಈ ತರ ಎಲ್ಲ ಸುಳ್ಳು ಹೇಳಿದ್ರು ಅಂತ ನಾವು ನಿಮ್ಮ ಮುಂದೆ ಎಲ್ಲ ವಿಡಿಯೋನ ಪ್ರಸಾರ ಮಾಡ್ತೀನಿ.
ಹ್ಞೂ.
ಖಂಡಿತ ಅವ್ರನ್ನ ಕರೆಯೋಣ.
ಓ, ನಾಲ್ಕು ವರ್ಷದ ಹಿಂದೆ ಇವರೇ ಲಕ್ಷ್ಮಮ್ಮ ಅಂತ. ಅಮ್ಮ ನಮಸ್ತೆ.
ನಮಸ್ತೆ.
ನಮ್ಮ ಆಶ್ರಮಕ್ಕೆ ಬಂದು ಎಷ್ಟು ವರ್ಷ ಆಯ್ತು?
ನಾನು ಐದು ವರ್ಷ ಆಗೋಯ್ತು.
ಐದು ವರ್ಷ, ನಾಲ್ಕು ವರ್ಷದ ಮೇಲಾಯ್ತು.
ಹ್ಞೂ, ನಾಲ್ಕು ವರ್ಷ.
ನಿಮ್ಗೆಲ್ಲ ಸಂಬಂಧಿಕರಿದ್ದಾರೆ, ಯಾಕೆ ಆಶ್ರಮಕ್ಕೆ ಬಂದ್ರಿ?
ಹಿಂಗೆ ಏನೋ ಮನೆಗೆ ತಾಪತ್ರ ಆಯಿತು, ಬಂದ್ಬಿಟ್ಟೆ ಅವಾಗ.
ನನ್ನ ಹತ್ರ ನೀವು ಸ್ಟೇಷನ್ ನಾನೇ ನಿಮ್ಮನ್ನ ಕರ್ಕೊಂಡು ಬಂದಿದ್ದೆ.
ಹೌದು ಹೌದು ಹೌದು.
ಸ್ಟೇಷನ್ ಬರ್ಸ್ಬೇಕಾದ್ರೆ ನಾನು ನಿಮ್ಮನ್ನ ಕೇಳಿದೆ ಅಲ್ವಾ, ಯಾರಾದ್ರೂ ಇದ್ದಾರಾ, ಫ್ಯಾಮಿಲಿ ಇದ್ದಾರಾ ಅಂತ.
ಈ ಕೇಳಿದ್ರ?
ಹ್ಞೂ, ಏನೇನ್ರಿ ನೀವು ಅದಕ್ಕೆ ಯಾಕೆ ಸುಳ್ಳು ಹೇಳಿದ್ರಿ?
ಇಲ್ಲ, ಯಾರೂ ಇಲ್ಲ ಅಂದೆ. ಏನೋ ಅವತ್ತು ಹಂಗೆ ಇಕ್ಕಟ್ಟಿತ್ತು ಹೇಳ್ಬಿಟ್ಟೆ.
ಈಗ ನಿಮ್ಮ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿದ್ದಾರಂತಲ್ಲಮ್ಮ.
ಚೆನ್ನಾಗ ಅವರೇ.
ಹ್ಮ್, ಯಾಕೆ ಮತ್ತೆ ನಾಲ್ಕೈದು ವರ್ಷದಿಂದ ನಿಮ್ಮ ಮಕ್ಳು ಯಾಕೆ ಬಂದಿಲ್ಲ?
ಹ್ಞೂ, ಅವರು ಅಂದರೆ ಅಲ್ಲೇ ಇರಲಿ, ಯಾಕೆ ಸುಮ್ಮನೆ ಕರ್ಕೊಂಬಂದು ಬೇಜಾರು ಮಾಡ್ಕೊಳೋದು ಅಂದ್ಬಿಟ್ಟು. ಅಕ್ಕನ ಮಕ್ಳು ಇರೋದು, ಅಣ್ಣ ಮಗ ಒಬ್ಬನೇ ಇರೋದು, ಅಕ್ಕನ ಮಕ್ಳವ್ರೆ ಅವರು.
ಆಯ್ತು. ಹ್ಮ್
ನಮಗೆ ಈಗ ಯಾರಾದ್ರೆ ಯಾರು ಆ ಥರ ಈಗ ಯಾರೂ ಆಗಲ್ಲ.
ಹ್ಮ್
ಈಗ ನಾವೇನು ಮಾಡಿದೆ, ನಾನೇನು ಮಾಡಿದೆ, ಇನ್ಯಾಕೆ ಅವ್ರಿಗೆ ಇಕ್ಕಟ್ಟು ಕೊಡಬೇಕು ಅಂತ ನಾನು ಐದು ವರ್ಷದಿಂದ ಅಲ್ಲಿ ಮೊದಲು
ಹ್ಮ್ ಈಗ ನಿಮ್ಮ ಮಗ ಹೇಳೋರಂತೆ ನಮ್ಮ ಕೈಲಾಗಲ್ಲ ನೋಡ್ಕೊಳಕ್ಕೆ, ನೀವೇ ನೋಡ್ಕೊಳ್ಳಿ.
ಬೇಡ, ನೋಡ್ಕೊಳೋದು ಬೇಡ ಅವರು.
ಮತ್ತೆ ಆಚೆ ಹೋಗಿ ಏನ್ ಮಾಡ್ತೀರಾ,
ನನಗೆ ಗೊತ್ತದ ಮಾಡೋದು.
ಏನ್ ಮಾಡ್ತೀರಾ ಅಂತ ಗೊತ್ತಾಗಬೇಕಲ್ಲ, ನಾವೀಗ ಜನಕ್ಕೆ ತಿಳಿಸ್ಬೇಕಲ್ಲ.
ಅವ್ ಅವಳ ಮನೆ ಅವಳ ಮನೆಗೇನೆ ಹೋಗು, ಇಷ್ಟು ಕ ಅಲ್ಲೊಂದಿಷ್ಟು ಏನೋ ತೊಳೆದ್ರಂತೂ ತನ್ನ ಹಾಕ್ತಾಳೆ, ಅಲ್ಲೇ ಸಾತ್ರ ಮಣ್ಣು ಮಾಡ್ತಾಳೆ.
ಹ್ಮ್ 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 ಆಯ್ತು. ಇಷ್ಟು ವರ್ಷ ಆಶ್ರಮದಲ್ಲಿ ಇದ್ರಿ, ಹೆಂಗಿತ್ತು ಆಶ್ರಮ ಅಮ್ಮ?
ಹ್ಞೂ, ಆಶ್ರಮ ಚೆನ್ನಾಗಿತ್ತಪ್ಪ, ನನಗೇನು ತಾಪತ್ರ ಇಲ್ಲ, ಯಾವುದ್ರಾಗ ಏನು ತಾಪತ್ರ ಇಲ್ಲ ನನಗೆ.
ಊಟ ತಿಂಡಿ ಎಲ್ಲ ಚೆನ್ನಾಗಿತ್ತ?
ನಾನು ಮನೆಗಿನ್ನ ಅಚ್ಚುಕಟ್ಟಾಗಿದ್ದೀನಿ ಇಲ್ಲಿ ಇದ್ದೆ.
ಹ್ಮ್, ನಾವೇನಾದ್ರೂ ನಿಮಗೆ ಹಿಂಸೆ ಕೊಟ್ವಾ ಅಥವಾ ಬೇಜಾರಾಗೋ ತರ ಮಾತಾಡಿದ್ರೆ ನಮ್ ಕಡೆಯಿಂದ ಕ್ಷಮೆ ಇರ್ಲಿ.
ಇಲ್ಲಪ್ಪ, ನಾನೇನು ಏನು ಮಾಡಿಲ್ಲ ನೀವು. ಇಲ್ಲ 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 ನಾ
ಯಾಕೆ ಗೊತ್ತಾ, ನಾ ಇಲ್ಲಿ ಎಂಟೈರ್ ನೂರ ಅರವತ್ತು ಜನ ನನ್ನ ತಂದೆ ತಾಯಿ ತರ ಇರ್ತೀವಿ.
ಹ್ಞೂ, ಹೌದು
ಒಂದು ತಪ್ಪಾದ್ರೂ ನಾವು ನೇರವಾಗಿ ಹೇಳ್ತೀವಿ, ಈ ತರ ಮಾಡ್ಬೇಡಿ, ಮಾಡ್ಬಾರ್ದು ಅಂತ.
ಹೌದು, ಹ್ಞೂ, ಹೌದು
ಸೊ ಅದೆಲ್ಲ ನೀವು ತಪ್ಪಾಗಿ ತಿಳ್ಕಡೆ ನಮ್ ಕಡೆಯಿಂದನೂ ಕ್ಷಮೆ ಕೇಳ್ತೀವಿ.
ಹೌದು
ಆಮೇಲೆ ನಾಲ್ಕು ವರ್ಷದ ಮೇಲೆ ನಿಮ್ ತಂಗಿ ಮನೇಲಿ ನಿಜವಾಗ್ಲೂ ನನಗೆ ಖುಷಿ ಆಗುತ್ತೆ.
ಹೌದು,
ತುಂಬಾ ಸಲ ಎಷ್ಟೊಂದ್ ಜನ ನಾವು ಕೇಳಿದಾಗ ನಾವು ಮನೆಗೆ ಹೋಗ್ಬೇಕು ಅಂತ ಹೇಳ್ದಾಗೆಲ್ಲ, ನೀವು ಮೊನ್ನೆನೂ ನಾನು ಕೇಳಿದಾಗ ನಮ್ಮ ಮನೆಯವ್ರು ಬಂದು ಕಳಿಸ್ಕೊಡಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ, ಹೌದು
ಸೊ ನೋಡಿ, ಬ ಭಗವಂತಂಗೆ ಅದು ಬೇಗ ತಲುಪ್ತು ಅಂತ ಅನ್ಸುತ್ತೆ. ನಿಮ್ ಮನೆಯವ್ರು ಬಂದಿದ್ದಾರೆ, ಕಳಿಸ್ಕೊಡ್ತಿದ್ದಾರೆ.
ಹೌದು ಹೌದು ಹೌದು.
ಸೊ ನಮ್ಮ ಆಶ್ರಮದ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇನ್ನೇನು ಹೇಳಿ, ಎಲ್ಲ ಚೆನ್ನಾಗಿ ಇರ್ಸ್ಕೊಂಡವ್ರಪ್ಪ, ನನಗೇನು ಕಷ್ಟ ಕೊಟ್ಟಿರಲಿಲ್ಲ, ಏನು ಸುಖವಾಗಿದ್ದೆ, ಅನ್ನ ಬಟ್ಟೆ ಊಟ ಎಲ್ಲ ಕೊಟ್ಟರು, ಚೆನ್ನಾಗಿ ಇರ್ಸ್ಕೊಂಡಿದ್ದೆ.
ಹ್ಮ್ ಹ್ಮ್
ಅವರೇ ದೇವರು ಅಂತ ಕಾಪಾಡ್ಕ ಕಾಪಾಡ್ಕೊಂಡು ಕರ್ಕೊಂಬಂದವರಪ್ಪ, ನಾನು ಇರ್ಸ್ಕೊಂಡಿದ್ರು, ಚೆನ್ನಾಗಿದ್ದೀನಿ. ಈಗ ಯಾರು ಬಂದರು ಚೆನ್ನಾಗಿದ್ಕೊಂಡು ಹಿಂಗೆ ಹೋಗ್ಬೋದಪ್ಪ ಅಂತ ಹೇಳ್ತೀನಿ.
ಊಟ ತಿಂಡಿ ಎಲ್ಲ ಕೊಡ್ತಿದ್ದು ಅಲ್ವಾ?
ಎಲ್ಲ ಕರೆಕ್ಟಾಗಿ ಕೊಟ್ಟಿದ್ದೀರಮ್ಮ, ಯಾವುದೂ ನನಗೆ ತಾಪತ್ರ ಇಲ್ಲ ನನಗೆ.
ಹ್ಮ್ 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 ಎಲ್ಲಡಿಕೆ ಒಂದು ಬಾಧೆ ಇತ್ತಷ್ಟು, ಎಲ್ಲಡಿಕೆ ಒಂದು ಕಷ್ಟ ಇತ್ತು.
ನನಗೇನು ಬಾಧೆನೇ ಇರಲಿಲ್ಲ ಅಷ್ಟೇ. ಹ್ಞೂ, ಎಲ್ಲರಿಗೆ ಒಂದು ಕಷ್ಟ ಇತ್ತು ಅಷ್ಟೇ, ಇನ್ನೇನು ಇರಲಿಲ್ಲ ನನಗೆ,
ನಮ್ಮ ಆಶ್ರಮದಲ್ಲಿ ಎಲ್ಲಡಿಕೆ ಕೊಡಲ್ಲ, ಅದೊಂದು ಪ್ರಾಬ್ಲಮ್ ಬಿಟ್ರೆ ಬೇರೆ ಏನೋ ಪ್ರಾಬ್ಲಮ್ ಬರಲ್ಲ.
ಏನೂ ಇರಲಿಲ್ಲ. ಹ್ಞೂ.
ಸೊ ನಾಲ್ಕು ವರ್ಷದ ಮೇಲೆ ಅವ್ರ ಫ್ಯಾಮಿಲಿ ಜೊತೆ ಆಗ್ತಿದೆ, ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಇವ್ರ ಕುಟುಂಬ ಯಾವಾಗ್ಲೂ ಸದಾ ಹಿಂಗೆ ಇರ್ಲಿ ಅಂತ ಕೇಳ್ಕೊತೀನಿ. ಸೊ ಅವರ ಮಗ ಆದಷ್ಟು ಬೇಗ ತಾಯಿ ಹತ್ರ ಬಂದು ಮಾತಾಡಿ ಖಂಡಿತ ಕರ್ಕೊಂಡು ಹೋಗಿ. ಸೊ ನಿಮ್ಮ ಪ್ರಾಬ್ಲಮ್ ಎಷ್ಟಾದ್ರೂ ಇರ್ಬೋದು, ಅದು ಸೆಕೆಂಡ್ರಿ. ಬಟ್ ನಿಮ್ಮನ್ನ ಎತ್ತಿ ಒತ್ತಿ ಸಾಕಿ ಸಲಗಿದರೆ ಈ ಕ್ಷಣದಲ್ಲಿ ನೀವು ನೋಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ಅವ್ರು ನಿಮ್ಮ ಹತ್ರ ಮೂರ್ ಟೈಮ್ ಊಟ ಹಾಕಿ ಅಂತ ಕೇಳಲ್ಲ, ಮೂರು ಟೈಮಲ್ಲಿ ಒನ್ ಟೈಮ್ ನೆಮ್ಮದಿಯಾಗಿ ಊಟ ಕೊಡಿ, ಅವ್ರು ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ದುಡ್ಡು ಕಾಸು ಏನೂ ಕೇಳಲ್ಲ ವಯಸ್ಸಾದ್ಮೇಲೆ. ನಿಮ್ಮ ಪ್ರೀತಿ, ನಿಮ್ಮ ಟೈಮ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಖಂಡಿತ ಈಗ ಲಕ್ಷ್ಮಮ್ಮ ಅವ್ರನ್ನ ಅವರ ತಂಗಿ ಜೊತೆ ಅವ್ರ ಮನೆಗೆ ಕಳಿಸ್ಕೊಡ್ತಿದೀವಿ. ಸೊ ಈ ವಿಡಿಯೋ ನೋಡಿದಷ್ಟು ಈ ವಿಡಿಯೋ ನೋಡಿದವ್ರು ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಇವ್ರ ವಿಡಿಯೋನು ತುಂಬಾ ಶೇರ್ ಮಾಡಿದ್ರಿ, ಅವ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ.
ಅಲ್ಲಿ ನಾನು ಅರ್ಧ ಸೈಟಲ್ಲಿ ನಾನಿದ್ದೀನಿ.
ಹ್ಮ್
ಹ್ಞೂ, ಮಗ ಅಲ್ಲೇ ಇದ್ದಾನೆ, ಸೊಸೆ ಮಗ ಎಲ್ಲ.
ಹ್ಮ್ ನೀವು ಸಪ್ರೇಟ್, ಅವ್ರು ಸಪ್ರೇಟ್.
ಹಾಂ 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 ಅಷ್ಟೇ.
ಈಗ ನಿಮ್ಮ ಸಪ್ರೇಟ್ ಅಲ್ಲಿ ನೀವೊಬ್ರು ಇದ್ರಲ್ಲಿ ಅವ್ರನ್ನ ಕರ್ಕೊಂಡೋಗಿ ನೋಡ್ಕೊತಿದ್ದೀರಾ, ನೀವು ಕಷ್ಟ ಏನ್ ಅನ್ಸಲ್ಲ.
ಇಲ್ಲಪ್ಪ, ಇರ್ಲಿ. ನಾನು ಎಷ್ಟೋ ನೋಡು, ಎಷ್ಟೋ ಜನ ಊಟ ತಿಂತವ್ರೆ ನನ್ನ ಕೈಲಿ, ಎಷ್ಟೋ ತಾಯಿ ನಮ್ಮಮ್ಮ ಊಟ ಹಾಕ್ತೀಯ ಅಂತ ಎಷ್ಟೋ ಜನ ಹೊಗಳ್ತಾವ್ರೆ.
ನೋಡ್ಕೊಂತೀರ. ಹ್ಮ್ ಹ್ಮ್ ಹ್ಮ್
ಅವಳು ಅಂತೂ ತಿನ್ನೋದು, ಅವ್ರು ಸಾಕ್ಲಿಲ್ಲ ಅಂದ್ರೆ ನಾನು ಸಾಕ್ತೀನಿ ಅಷ್ಟೇ.
ಹ್ಮ್ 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 ನಿಜವಾಗ್ಲೂ ಖುಷಿ ಆಯ್ತು. ಬಟ್ ಭಗವಂತಂಗೊಂದು ಧನ್ಯವಾದಗಳನ್ನ ತಿಳಿಸ್ತೀನಿ. ಆದಷ್ಟು ಬೇಗ ಇವ್ರ ಕುಟುಂಬ ಬಂದು ಕರ್ಕೊಂಡು ಹೋಗಿದ್ದಾರೆ
ಅಷ್ಟೇ, ಒಂದೇ ಅಷ್ಟೇ. ಸಿನಿಮಾ ದೇವ ನಮ್ಮಪ್ಪ ಏನೋ ಅವ್ರು ಚೆನ್ನಾಗಿರ್ಲಿ, ಅವರು ಅವ್ರ ಮಕ್ಕಳು ಅವರು ಎಲ್ಲ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿರ್ಲಿ ಅಷ್ಟೇ ನಾನು ಕೇಳ್ಕೊಳೋದು.
ಅಷ್ಟೆ. ಹ್ಮ್ ಹೌದಮ್ಮ, ಅಷ್ಟೇ ನಾವು ಕೇಳ್ಕೊಳ್ಳೋದು.
ನಾಯಿ ನೀವೇ ಅಷ್ಟೇ ಬಾಯಿ ಕಡಿಮೆ ಮಾಡ್ಕೊಂಡು ವಯಸ್ಸು ಕೇಳು.
ಬಾಯಿ ಸ್ವಲ್ಪ ಕಡಿಮೆ ಮಾಡ್ಕೊಂಡು ಖಂಡಿತ ಇರಿ, ಯಾರು ಕೆಟ್ಟವ್ರಲ್ಲ.
ಅಯ್ಯೋ ಮಕ್ಳು, ಅವ್ರ ಅಕ್ಕನ ಮಕ್ಳು, ಸದ್ಯ ಅಕ್ಕನ ಮಕ್ಳು ಎಷ್ಟು ಚೆನ್ನಾಗಿ ಅವ್ರೆ ಗೊತ್ತಾ, ಫ್ಯಾಕ್ಟ್ರಿ ಇಟ್ಟವ್ರೆ.
ಹ್ಮ್ ಇಲ್ಲ, ಇವ್ರು ಒಂದ್ ಎರಡ್ ಮೂರ್ ಸಲ ನಾನು ಇವ್ರನ್ನ ಕೇಳಿದಾಗ ಅವ್ರ ಅಕ್ಕನ ಮಕ್ಳು ಏನೋ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವ್ ಅವ್ರನ್ನ ಕಾಂಟ್ಯಾಕ್ಟ್ ಎಲ್ಲ ಮಾಡಕ್ಕೆ ತಿಳಿಸ್ತು, ಕಾಲ್ ಎಲ್ಲ ಮಾಡಿದಾಗ ಯಾರೋ ಒಂದ್ಸಲ ರೆಸ್ಪಾನ್ಸ್ ಮಾಡಿದ್ರು, ಆಮೇಲೆ ಯಾರೋ ರೆಸ್ಪಾನ್ಸ್ ಮಾಡ್ಲಿಲ್ಲ.
ಹ್ಮ್ ಹ್ಮ್ ಅದೇ ಅವ್ರಿಗೆ ನಮ್ಮನ್ನೆಲ್ಲ ಬಿಟ್ಬಿಟ್ಟು ಹೊರಟೋಗ್ಬಿಟ್ಲಲ್ಲ, ನಾವೆಲ್ಲ ಹಾ ಬೇಜಾರು.
ಆ ಇವ್ರಾಗ ಇವರೇ ಹೋದ್ರು ಅಂತ ಬೇಜಾರು. ಹ್ಮ್
ನಾವು ಇಷ್ಟೆಲ್ಲ ಇದ್ಕೊಂಡು ನಾವ್ ಹೆಂಗೆ ಅಲ್ಲಿ ಹೋಗೋಣ ಅನ್ನೋದು ಅವ್ರಿಗೆ ಅಷ್ಟೇ.
ಹ್ಮ್
ಅವ್ರು ಪಾಪ ಒಳ್ಳೆ ಹುಡುಗರು.
ಹ್ಮ್
ಹ್ಮ್ ಅವರು ಅವ್ರ ಮನೇಲಿ ದಿನಕ್ಕೆ ಒಂದ್ ಐದು ಜನ ಜನಕ್ಕೆ ಊಟ ತಿ ಊಟ ತಿನ್ನೋ ಅಂತ ಮನೆ ಅದು.
ಹ್ಮ್ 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 ಹ್ಮ್
ಅವ್ರ ಮನೆಯಲ್ಲಿ ಇದ್ದಿದ್ರು ಇವಳನ್ನೇನು ಆಚೆ ನೂಕಂತ ಅವರು ಅವ್ರಿಲ್ಲ.
ಈಗ ನೀವ್ ಇಲ್ಲಿ ಆರಾಮಾಗಿದ್ರಿ ಅಲ್ವಾ?
ಆರಾಮಾಗಿದ್ದೆ.
ನಿಮ್ಮ ಹತ್ರ ದುಡ್ಡು ಗಿಡ್ಡು ಏನಾದ್ರು ಇಸ್ಕೊಂಡಿದ್ವಾ?
ಇಲ್ಲಪ್ಪ, ನಮ್ಮ ಹತ್ರ ಇಸ್ಕೊಂಡಿಲ್ಲ.
ನೀವು ಒಡವೆ ಏನಾದ್ರು ಕೊಟ್ಟಿದ್ರಾ?
ಇಲ್ಲಪ್ಪ, ನಾನು ಯಾವುದು ಕೊಟ್ಟಿಲ್ಲ.
ಏನಿತ್ತು ಅವ್ರ ಹತ್ರ?
ಅಮ್ಮ ನೀವೀಗ ಕರ್ಕೊಂಡ್ ಹೋಗ್ತೀರಾ, ನಿಮ್ಮ ಹತ್ರ ದುಡ್ಡು ಇಸ್ಕೊಂತಿದೀವಾ?
ಇಲ್ಲ.
ಇಲ್ಲ ಕಣಪ್ಪಿ.
ನಾವೇನಾದ್ರು ನಿಮ್ಮ ಹತ್ರ ಚಾರ್ಜಸ್ ನಿಮ್ ತಂಗಿನ ಇಷ್ಟು ವರ್ಷ ಇಟ್ಕೊಂಡಿದೀವಿ, ದುಡ್ಡು ಏನಾರ ಕೊಡಿ ಅಂತ ಕೇಳ್ತಿದೀವಾ?
ಛೆ ಛೆ ಛೆ. ಹ್ಮ್ ಇಲ್ಲ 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 ಬಿಡಿ. ಅವ್ರು ನಮ್ಮೂರವರೇ ಹೇಳ್ತಾರೆ, ಅಷ್ಟು ಚೆನ್ನಾಗಿ ಮಕ್ಕ ಅಷ್ಟು ಜನಕ್ಕೆ ಊಟ ಹಾಕ್ತಾವ್ರೆ, ಎಷ್ಟು ಚೆನ್ನಾಗಿ ನೋಡ್ಕೊಂಡವ್ರೆ ಅವರು, ತುಂಬಾ ಚೆನ್ನಾಗಿ ನೋಡ್ಕೊಂಡವ್ರೆ ಅಂತ ಹೇಳಿ ಅವರೇ ಹೇಳಿ, ಈ ರೋಸ್ಟ್ ಇವಳು ರೋಸ್ಟ್ ಬಾಯಿ ಇವಾಗ ಜಾಸ್ತಿ ಆಗಿದೆ ಅಂತ ಹೇಳಿ, ಇದೇನೋ ಬಿ ಅವಳು ಇನ್ನೇನ ರೋಸ್ಟ್ ಗಟ್ಟಿ ಮುಟ್ಟೆಗೆ ಅವಳೇ ಇಲ್ಲೆಲ್ಲ ತಿನ್ಕೊಂಡ್ಲಿ ಹೋಗು ಅಂತ ಹೇಳ ಹೇಳಿದ್ರು.
ಹ್ಮ್ ಹ್ಮ್ ಆಯ್ತಮ್ಮ, ಸಾಕು.
ಹ್ಮ್ ಸಾಕು.
ಇಷ್ಟು ವರ್ಷ ಅವರು ಪಾಪ ಎಲ್ಲಾರು ಇದ್ದು ಯಾರು ಇಲ್ಲ ಅನ್ನೋ ತರದ್ದು ಇದ್ದಿ ಸಾಕಾಯ್ತು, ಸಾಕು, ಇಷ್ಟಕ್ಕೆ ಕೊನೆ ಆಗ್ಲಿ.
ಹ್ಮ್ ಅದೇ. ಹ್ಮ್ ಆಯ್ತು ಬಿಡಿ, ಸಾಕಿದ್ದೀರಾ ಅಲ್ಲ, ನೀವು ಸಾಕಿದ್ದೀರಾ. ಹಾ ಅಲ್ಲಲ್ಲ ಇಲ್ಲ.
ನಾವಲ್ಲಮ್ಮ, ಭಗವಂತ.
ಹ್ಮ್ ಹ್ಮ್
ನಾವು ಅನ್ನೋದಕ್ಕೆ ನಾವ್ ಯಾವ್ದು ಹೇಳಲ್ಲ, ಭಗವಂತ ಇರೋದಕ್ಕೆ ಅಷ್ಟೇ, ಅವ್ರ ಶಕ್ತಿ ಇರೋದಷ್ಟಕ್ಕೆ ಇವರೆಲ್ಲ ಚೆನ್ನಾಗಿರೋದು.
ಹಾ ಅಷ್ಟೇ ಅಷ್ಟೇ.
ಕೊನೆಯ ಕ್ಷಣ ಇವ್ರ ಮನೆಯವ್ರನ್ನ ಕಳಿಸ್ಕೊಡ್ತಿದೀನಿ, ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಇವರೆಲ್ಲ ಹೋಗಿ ಖುಷಿಯಾಗಿರ್ಲಿ, ಇವ್ರ ಕುಟುಂಬ ಒಂದಾಗ್ಲಿ ಅಂತ ಕೇಳ್ಕೊತೀನಿ.
ಹಾ ಹಾ ಅಷ್ಟೇ ಅಷ್ಟೇ ಅಪ್ಪ ನಾನು ಕೇಳ್ಕೊಳೋದು.
ಸೊ ಖಂಡಿತ ಅಮ್ಮ ಕೈ ಕೊಡಿ, ಅಮ್ಮ ನೀವು ಕೈ ಕೊಡಿ.
ಹ್ಮ್ ಹಾ ಹ್ಮ್ ಹ್ಮ್
ಹಾ, ಇವಾಗ ನಿಮ್ ಲಕ್ಷ್ಮಮ್ಮನ ಜವಾಬ್ದಾರಿ ನಿಮ್ದೇ, ನೀವು ಹುಷಾರಾಗಿ ಕರ್ಕೊಂಡೋಗಿ ಅವ್ರನ್ನ ನೀವು ನೋಡ್ಕೋಬೇಕು.
ಆಯ್ತಮ್ಮ, ಆಯ್ತಾ, ಇಲ್ಲ ಕರ್ಕೊಂಡು ಹೋಗ್ತೀನಮ್ಮ ನಾನು ಅಷ್ಟೇ.
Thanks ಅಮ್ಮ, ನೀವು ಬಂದಿದ್ದಕ್ಕೆ, ನಿಮ್ ಮಾತು ಕೇಳಿದಕ್ಕೆ ನಿಜವಾಗ್ಲೂ ಖುಷಿ ಆಯ್ತು.
ಹಾಂ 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 ಸಾಕು ಖುಷಿ. ಹಾಂ
ಅಮ್ಮ ನೀವು ಚೂರು ಬಾಯಿ ಕಡಿಮೆ ಮಾಡಿ ಮನೇಲಿರಿ, ಎಲ್ಲೂ ಹೋಗ್ಬೇಡಿ.
ಹ್ಞೂ ಹ್ಞೂ ಹ್ಞೂ
ಅದೇ ನಾನು ಹೇಳೋದು ಏನು ಗೊತ್ತಾ, ಏನು ಅಂದ್ರೂ ಸ್ವಲ್ಪ ಬಾಯಿ ಕಡಿಮೆ ಮಾಡಿಕೊಂಡು, ಅಪ್ಪ ನೀವೇ ಕಣೋ ನಮಗೆ ಅಲ್ವಾ, ನಾನು ವಯಸ್ಸಾಯ್ತು ಕಣೋ ನನಗೇನು ಇತ್ಕೊಂಡು.
ಹೌದಮ್ಮ. ಅಮ್ಮ ನಮ್ಮನ್ನು ಇಲ್ಲಿ ಎಷ್ಟೊಂದ್ ಜನ ಬೈತಾರ ಅವ್ರಿಗೆ ಗೊತ್ತು ಕೇಳಿ.
ಹ್ಞೂ ಹ್ಞೂ ಹಾಂ ಹಾಂ ಈಗ ಇಷ್ಟೆಲ್ಲ ಸಾಕ್ಲಿಲ್ಲ ಇಲ್ಲ ನೀವು ಅಲ್ಲ, ಇವ್ರನ್ನೆಲ್ಲ ಸಾಕ್.
ನಾವು ಇಷ್ಟೆಲ್ಲ ಮಾಡಿದ್ರು ಊಟ ಕೊಟ್ಟಿ, ಬಟ್ಟೆ ಕೊಟ್ಟಿ, ಮೆಡಿಸನ್ ಕೊಟ್ಟಿ, ಮಲ್ಗಕ್ ಜಾಗ ಕೊಟ್ರು, ಮತ್ತೆ ನಮ್ಗೆ ಎಲೆಡಿಕೆ ಯಾಕೆ ಕೊಟ್ಟಿಲ್ಲ ಇವರು?
ಹ್ಞೂ ತಿರ್ಗಾ ಅವ್ರನ್ನ ಹ್ಞೂ ಹ್ಞೂ ಹ್ಞೂ
ಎಲೆಡಿಕೆ ಬರ್ಬೇಕಿತ್ತು ನನ್ ಮುಂದೆ, ನೀವ್ ಯಾಕೆ ಕೊಡ್ತೀರಿ?
ಹಾಂ
ನನ್ನನ್ನು ಬೈತಾರೆ ಕೇಳಿ, ಅವ್ರಿಗೆ ಗೊತ್ತು, ಅವರು ಕೂಡ ಬೈತಿದ್ದಾರೆ
ನಾನೇ ಬೈದಿದ್ದೀನಿ, ನಾನೇ ಬೈದಿದ್ದೀನಿ
ಹಾಂ
ಕೇಳಿ, ಇವರು ಕೂಡ ನಮ್ಮನ್ನ ಬೈದಾರೆ, ಎಲೆಡಿಕೆ ಯಾಕೆ ಕೊಡಲ್ಲ ನೀವು?
ಹೇಗೆ ಸಣ್ಣನ್ನ. ಹೌದು. ಹ್ಞೂ
ಯಾಕೆ ಊಟ ಕೊಟ್ಟು ನೀನು ಸಾಕೋದಲ್ಲ ಅಂತ ನಿನ್ಗೆ ಎಲೆ ಅಡಿಕೆ ಬೇರೆ ಕೊಟ್ಟು.
ಅಮ್ಮ, ಎಲೆ ಅಡಿಕೆ ಕೊಡೋದು ದೊಡ್ಡ ವಿಷಯ ಅಲ್ಲಮ್ಮ ನಮ್ಗೆ.
ಅದೇ ಇಲ್ಲೆಲ್ಲ. ಹ್ಞೂ
ಸೊ ಈಗ ಬಿ ಪಿ ಶುಗರ್ ಇರೋದ್ರಿಂದ ಎಲೆ ಅಡಿಕೆ ಅನ್ನೋದು ಒಂದು ಒನ್ ಟೈಮ್ ತಿಂದ್ರೆ ಪರವಾಗಿಲ್ಲ.
ಹ್ಞೂ ಹ್ಞೂ
ಇವರೆಲ್ಲ ಕಡ್ಡಿ ಪುಡಿ ಹಾಕೊಂಡು ಏನ್ ಮಾಡ್ತಾರೆ, ಅದ್ರ ರಸನ ಕುಡ್ದಾಗ ಬಾಡಿಗೆ ತುಂಬಾ ಅಜೀರ್ಣ ಆಗೋದು, ಆಮೇಲೆ ಬಿ ಪಿ ತುಂಬಾ ಜಾಸ್ತಿ ಆಗ್ಬಿಡುತ್ತೆ.
ಹ್ಞೂ ಹಾಂ ಹೌದು. ಹ್ಞೂ
ಕಡ್ಡಿ ಪುಡಿ ಎಲ್ಲ ತುಂಬಾ ಅದು ತಂಬಾಕು, ಅದು ತಡ್ಕೊಳ್ಳೋ ಶಕ್ತಿ ಇರಲ್ಲ.
ಹೌದು.
ಸೊ ನಾವಿದ್ರಿಂದ ಏನ್ ಮಾಡ್ತೀವಿ, ಎಲೆ ಅಡಿಕೆನ ಕಡಾಖಂಡಿತವಾಗಿ ನಮ್ಮ ಆಶ್ರಮದಲ್ಲಿ ನಾವ್ ಯಾರಿಗೂ ಕೊಡಲ್ಲ.
ಕೊಡಲ್ಲ.
ಸೊ ಇವ್ರು ಏನ್ ಮಾಡ್ತಾರೆ, ಗೆಸ್ಟ್ ಯಾರಾದ್ರೂ ಬಂದಿದ್ರೆ ಅವ್ರ ಹತ್ರ ಒಂದ್ ಎಲೆ ಒಂದ್ ಅಡಕೆ ಅದನ್ನ ಹಾಕೊಳ್ಳೋ ಅಂತದ್ದು ಇವ್ರು ಬಿಡಕ್ಕಾಗಲ್ಲ, ಯಾಕೆಂದ್ರೆ ಅದು ಚಾಲ್ ಬಂದ್ಬಿಟ್ಟಿದೆ ಹಾಕೊಳ್ಳೋ ಅಂತದ್ದು.
ಹ್ಞೂ ಅದೇ ಅದೇ ಅದೇ. ಹಾಂ, ಚಾಲು.
ಸೊ ನಾವ್ ಅದ್ರಿಂದ ಈಗ ಕುಡಿಯೋರಿಗೆ ಕುಡಿತ ಸರಾಯಿ ಕೊಡಕ್ಕಾಗಲ್ಲ, ಸಿಗರೇಟ್ ಅವ್ರಿಗೆ ಸಿಗರೇಟ್ ಕೊಡಕ್ಕಾಗಲ್ಲ, ಎಲೆ ಅಡಿಕೆ ಅವ್ರಿಗೆ ಎಲೆ ಅಡಿಕೆ ಕೊಡಕ್ಕಾಗಲ್ಲ.
ಹ್ಞೂ ಕೊಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ.
ಊಟ ತಿಂಡಿ ಮಲ್ಗಕ್ ಜಾಗ ಒಂಚೂರು ನೆಮ್ಮದಿ ಕೊಡ್ಬೋದಷ್ಟೇ, ಇನ್ ನಮ್ಮಿಂದ ಏನೂ ಕೊಡಕ್ಕಾಗಲ್ಲ, ಇಷ್ಟು ಮಾತ್ರ ಹೇಳ್ಬೋದು.
ಜಾಗ ನೆಮ್ಮದಿ ಕೊಡ್ಬೋದು ಅಷ್ಟೆ. ಆಗಲ್ಲ ಆಗಲ್ಲ.
ಸೊ ಕೊನೆಯದಾಗಿ ಇವ್ರು ಮನೆಗೆ ಹೋಗ್ಲಿ, ಎಲ್ಲ ಒಂದಾಗ್ಲಿ, ಖುಷಿಯಾಗಿರ್ಲಿ. ಧನ್ಯವಾದಗಳು.
ಕೇಳಿ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾಳೆ.
ಬಾಯ್ ಕಣ ಬಾಯ್, ಬಾಯ್ ಕಣ ಬಾಯ್, ಬಾಯ್ ಕಣ ಬಾಯ್, ಬಾಯ್ ಕಣ ಬಾಯ್.